10% ಆಗಿದೆ ಹೋದರೆ 90% ಒಳ್ಳೇದಾಗಿದೆ. ದೈವದ ಬಗ್ಗೆ, ದೈವದ ಕೀರ್ತಿ ಬಗ್ಗೆ, ದೈವ ಈ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ಇಡೀ ವಿಶ್ವದಲ್ಲಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಸಮಸ್ಯೆ ಆಗಿರೋದು Rishabh Shetty ಅಥವಾ rishabh shetty ಬೆಳವಣಿಗೆಯಿಂದನ ಅಥವಾ ಕಾಂತಾರದಿಂದನ ಅಥವಾ ನೈಜ ಕಾಳಜಿಯಿಂದನ? ಇದು ಪ್ರಶ್ನೆ ಮಾಡಬೇಕಾದ ವಿಷಯ. ಸ್ನೇಹಿತರೆ ನಮಸ್ಕಾರ, ನಾನು ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆ ಕಾಂತಾರ ಸಿನಿಮಾ ಹಿಡ್ಕೊಂಡು ಏನುಗಳು ಮಾತುಗಳು ಆಡೋದು. ಅಲ್ಲಿ ಆ ಸಮಸ್ಯೆ ಆಯ್ತು, ಇಲ್ಲಿ ಈ ಸಮಸ್ಯೆ ಆಯ್ತು, ಇನ್ನೊಂದಾಯ್ತು, ಮತ್ತೊಂದಾಯ್ತು. ಅದಕ್ಕೆ ಮೂಲ ಕಾರಣ rishabh shetty, ಕಾಂತಾರ ಸಿನಿಮಾ ಮತ್ತು ಕುಂದಾಪುರದವರು ಅನ್ನೋ ಒಂದು ಭಾವನೆಯಲ್ಲಿ ಬಿಂಬಿಸ್ತಾ ಇರೋದು ನೋಡಿದ್ರೆ ಬಹಳ ಬೇಜಾರಾಗ್ತಾ ಇದೆ, ಅನಿಸ್ತಾ ಇದೆ. ಇದರಲ್ಲಿ ಕಾಣಿಸ್ತಾ ಇರೋದು ಯಾವುದೇ ದೈವಕ್ಕೆ ಅವಮಾನ ಆಯ್ತು, ದೇವರಿಗೆ ಅವಮಾನ ಆಯ್ತು, ಅಥವಾ ನಾಡಿಗೆ ಅವಮಾನ ಆಯ್ತು, ಸಂಸ್ಕೃತಿಗೆ ಅವಮಾನ ಆಯ್ತು ಅಲ್ಲ. ಕೋಟಿ ಕೋಟಿ rishabh shetty ದುಡಿತಾ ಇದ್ದಾರೆ ಅನ್ನೋದು ಒಂದೇ. ಅಯ್ಯೋ ಅವ್ನ್ ದೊಡ್ಡ ಮನುಷ್ಯ ಆಗ್ಬಿಟ್ಟ, ಇನ್ ಎಲ್ಲಿ ಸಿಗ್ತಾನೋ ಇಲ್ಲೋ, ಆ ಪುಣ್ಯಾತ್ಮ ಹೋಗ್ಬಿಟ್ನೆಲ್ಲ ಬೆಳ್ಕೊಂಡು ಅಂತ ಹೇಳ್ಬಿಟ್ಟು ಕಾಲು ಎಲ್ಲಿ ಸಿಗ್ತದೆ ನೋಡೋಣ, ಕಾಲು ಸಿಗ್ತಾ ಇಲ್ಲ, ಹೆಂಗಾರು ಮಾಡಿ ಎಳ್ದು ಕೆಳಗಡೆ ಕೆಳಗಬೇಕು ಅನ್ನುವ ಕೆಟ್ಟ ವಿಕೃತಿ ಮನಸ್ಸು ಅಂತ ನನಗನ್ನಿಸ್ತಾ ಇದೆ. Rishabh Shetty ಕುಂದಾಪುರದವ್ರನ್ನ ಈಗ ನಮ್ಮ ಇದ್ರ ತುಳುನಾಡಿನವರು ಕುಂದಾಪುರನ್ನ ಕೆಲವರು ಜರಿಯುವಂತ ಕೆಲಸ ನಡೀತಾ ಇದೆ. ಅದು ಸಲ್ಲದು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಕಲಾವಿದರು ಇರೋದು ತುಳುನಾಡಿನ ಕಲಾವಿದರಿದ್ದಾರೆ, ಮಾತು ಇರೋದು ತುಳುನಾಡಿನ ಆಚಾರ ಇದೆ, ಆಚಾರ ವಿಚಾರ ಇದೆ. ಅಲ್ಲಿ ನಮ್ಮಲ್ಲಿ ನಾವು ಕರಾವಳಿಗರನ್ನೋದಿರ್ಬೇಕೇ ವಿನ ನಮ್ಮಲ್ಲಿ ಭೇದ ಭಾವ ಬರಬಾರ್ದು ಒಂದು. ಎರಡನೇದಾಗಿ ದೈವಕ್ಕೆ ಅಪಮಾನ ಆಯ್ತು, ಅವಮಾನ ಆಯ್ತು. ನೋಡಿ, ಅಷ್ಟು ದೊಡ್ಡ ಸಾಧಕ ನಾನಂತೂ ಅಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ ಅಪಮಾನ ಅವಮಾನ ಹೇಗಾಯ್ತು ಅಂತ. ಆದ್ರೆ ಒಂದು ವಿಷಯ ಹೇಳಬಲ್ಲೆ, ಇವತ್ತು ದೊಡ್ಡ ದೊಡ್ಡವರು ನಾವು ಯಕ್ಷಗಾನವನ್ನ ದೈವ ಕಲೆಯನ್ನಾಗಿ, ದೇವರ ಕಲೆಯನ್ನಾಗಿ, ಗಂಡುಗಲೆಯನ್ನಾಗಿ ಆರಾಧನೆಯನ್ನ ಮಾಡ್ತೀವಿ. ಇವತ್ತಿನ ದಿನಗಳಲ್ಲಿ ಯಕ್ಷಗಾನವನ್ನ ಯಾವುದೋ ಒಂದು ಇದರಲ್ಲಿ ಏನೋ ಒಂದು ಶಾಪ್ ಉದ್ಘಾಟನೆ ಆಗಿರ್ಲಿ, ಅಲ್ಲಿ ಯಕ್ಷಗಾನದ ಒಂದು ಡ್ರೆಸ್ ಹಾಕಿ ಹಿಂಗ್ ನಿಲ್ಸ್ಬಿಡ್ತಾರೆ. ಬಂದವರಿಗೆಲ್ಲ ಹಿಂಗ್ ಹಿಂಗ್ ಅಂತ ಇರ್ಬೇಕು, ಫೋಟೋ ಕೊಡ್ತಾ ಇರ್ಬೇಕು, ಹಿಂಗ್ ಹಿಂಗ್ ಅಂತ ಇರ್ಬೇಕು, ಫೋಟೋ ಕೊಡ್ತಾ ಇರ್ಬೇಕು. ಈ ಅವಮಾನ ನಿಮ್ಗೆ ಕಾಣಿಸಿಲ್ವಾ? ಮತ್ತೆ ಫೆವಿಕಾಲ್ ಅನ್ನೋ ಒಂದು ಸಂಸ್ಥೆ ಗಮ್ಮು, ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಅದ್ ನಿಲ್ತು. ಅವರು ಯಕ್ಷಗಾನವನ್ನ ಆ ಚೇರ್ನಲ್ಲಿ ಹಾಕಿ ಅವನ್ನ ತಳ್ಳುವಂಥದ್ದು, ಆ ಕೂತ್ಕೊಳ್ಳುವಂತ ಪೀಠವನ್ನ ನಾವು ನಮಸ್ಕಾರ ಮಾಡಿ ಯಕ್ಷಗಾನದಲ್ಲಿ ಆ ಪೀಠಕ್ಕೆ ನಮಸ್ಕಾರ ಮಾಡ್ಕೊಳ್ಳೋದೇ ನಮ್ಮ ಭಾಗ್ಯ ಅಂದ್ಕೊಳ್ತೇವೆ ನಾವು. ಅವಾಗ ಅವಮಾನ ಅನ್ಸಿಲ್ಲ. ನಾವು ಸೇದೋ ಬೀಡಿಯಲ್ಲಿ ದೇವ್ರ ಹೆಸರು ಹಾಕೊಂಡ್ವಿ, ಅವಾಗ ನಮ್ಗೆ ಅಪ್ಪನ ಅನ್ಸಿಲ್ಲ. ನಾವು ಮಾಡೋ ಪ್ರಿಂಟ್ ದೇವ್ರ ಫೋಟೋಗಳನ್ನೆಲ್ಲ ಹಾಕಿ ಕಾಲಡಿ ತುಳಿದ್ವಿ, ಅವಾಗ ಅಪಮಾನ ಅನ್ಸಿಲ್ಲ. ಆದ್ರೆ rishabh shetty ಅನ್ನುವ ಒಬ್ಬ ಒಳ್ಳೆ ಕಲಾವಿದ, ಕ್ರಿಯೇಟಿವ್ ಕಲಾವಿದ, ಏನೋ ಒಂದು ಹೊಸತನ್ನ ಜಾರಿಗೆ ತರ್ತಾ ಇದ್ದಾರೆ. ಇದೊಂದು ಸಾಂಸ್ಕೃತಿಕ ಕಲೆಯನ್ನ ತೋರಿಸುವಂತದ್ದು, ಹಿಂದಿನ ಒಂದು ವೈಭೋಗವನ್ನ ತೋರಿಸ್ತಾರೆ, ರಾಜ ವೈಭೋಗವನ್ನ ತೋರಿಸ್ತಾರೆ. ನಾನೇ ಇವರು ದುಡ್ಡು ಮಾಡಕ್ಕೆ ಮಾಡಿದ್ದಾರೆ. ಹೌದು ಸ್ವಾಮಿ, ದುಡ್ಡು ಮಾಡಕ್ಕೆ ನೀವು ಮಾಡಿ. ನಿಮ್ಮ ಏನಾದ್ರೂ ಇದಿದ್ರೆ, ವಿರೋಧವಿದ್ರೆ ಅದನ್ನು ಒಂದು ನಿಯಮಬದ್ಧವಾಗಿ ಮಾಡಿ. ಬಾಯಿಗೆ ಬಂದಂಗೆ ಒಬ್ಬ ವ್ಯಕ್ತಿಯ ಮೇಲೆ ಅಷ್ಟೊಂದು ಕ್ರಿಯೇಟಿವಿಟಿ ಇಟ್ಕೊಂಡು ಇವಾಗ ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ. ಅದು ಯಾರು, ಯಾವ ವ್ಯಕ್ತಿ ಯಾರು? ಸಾಮಾನ್ಯ ಹಳ್ಳಿಯಿಂದ ಬಂದಂತ ಒಬ್ಬ ಯುವಕ ಅವನ ತಂಡವನ್ನ ಕಟ್ಕೊಂಡು, ಅಕ್ಕಪಕ್ಕದ ಸ್ನೇಹಿತರನ್ನ ಹಿಡ್ಕೊಂಡು, ಎಲ್ಲರನ್ನೂ ವಿಶ್ವಾಸಕ್ಕೆ ತಕೊಂಡು ಇವತ್ತು ರಾಷ್ಟ್ರಪತಿಗಳು, ಮಾನ್ಯ ರಾಷ್ಟ್ರಪತಿಗಳು ಒಂದು ಶೋನ್ನ ಮಾಡಿ ಅವರ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ಬೇಕು ಅಂತ ಬಯಸ್ತಾರೆ ಅಂತ ಹೇಳಿದ್ರೆ ಅದು ಇಡೀ ನಮ್ಮ ನಾಡಿಗೆ ಹೆಮ್ಮೆ. ಊರಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ನಾಡಿಗೆ ಹೆಮ್ಮೆ, ನಮ್ಮ ನಾಡಿಗೆ ಕೀರ್ತಿ. ಅಂತಹ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಟ್ಟವರಿಗೆ ಕರೆದು ಕರೆದು ಸನ್ಮಾನ ಮಾಡ್ಬೇಕು ನಾವು. ಅವ್ರಿಗೆ ಸನ್ಮಾನ ಮಾಡಕ್ ಸಿಕ್ಕಿಲ್ಲ ಅಂತ ಹೇಳಿದ್ರು ಅವರ ಸ್ನೇಹಿತರು ಅವ್ರ ಜೊತೆ ಓಡಾಡ್ದವ್ರಿಗೆ ಅವರು ಕರೆದು ಕರೆದು ಸನ್ಮಾನ ಮಾಡ್ಬೇಕು. ಅಂತ ಸಮಯದಲ್ಲಿ ನಾವು ಕಾಲೆಳೆಯುವಂಥದ್ದು ಅಷ್ಟು ಯೋಗ್ಯತೆ ಅಲ್ಲ, ಯೋಗ್ಯ ಅಲ್ಲ. ಮತ್ತೆ ದೈವ ದೇವರು ಅನ್ನೋದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಎಲ್ಲರಿಗೂ ಸಲ್ಲುವಂಥದ್ದು. ಶಿವಾಜಿದು ಬೇಡ, ಈ ಕಡೆ ಟಿಪ್ಪು ಸುಲ್ತಾನ್ದು ಬೇಡ, ಯಾರು ಮಾಡಬಾರ್ದು ಅದನ್ನ. ಅದು ಕಾಂಟ್ರವರ್ಸಿ, ಅದು ಜನದ ಒಂದು ಇದನ್ನ ಸುವ್ಯವಸ್ಥೆನ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರ್ತದೆ ಅಂತ ಹೇಳಿದ್ದೆ ಹೋದರೆ ಆ ಸಿನಿಮಾವನ್ನ ಮಾಡೋದು ಬೇಡ ಅಂತ ನಾನು ಕೂಡ ಹೇಳಿದ್ದೆ. ಅದಕ್ಕೆ ಅವರು ಗೌರವವನ್ನು ಕೂಡ ಕೊಟ್ಟಿದ್ದಾರೆ. ಕನ್ನಡ ಶಾಲೆಗಳ ಬಗ್ಗೆ ಈಗ ವಿರೋಧ ಮಾಡ್ತಿರಲ್ಲ ನೀವು ಇವ್ರನ್ನ, rishabh shetty ಅವ್ರನ್ನ. ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು, ಕನ್ನಡ ಶಾಲೆಗಳ ಬಗ್ಗೆ ಒಂದು ಪ್ರಚಾರವನ್ನು ಕೊಟ್ಟು ಉಳಿಸ್ಬೇಕು ಅಂತ ಹೋರಾಟ ಮಾಡಿದ್ರಲ್ಲ, ಯಾವಕ್ಕೆ ಅವ್ರನ್ನ ತಲೆ ಮೇಲೆ ಇಟ್ಕೊಂಡು ಅವತ್ತು ನೀವು ಮೆರೆಸಿಲ್ಲ. ಪಾಪ ಸಾಲ ಸೂಲದಲ್ಲಿ ಇದ್ರಲ್ಲ, ಅವಾಗ ಬಹಳ ಕಷ್ಟದಿಂದ ಬಂದ್ರಲ್ಲ, ಅವತ್ ಯಾಕೆ ನೀವು ಹೋಗಿ ಅವ್ರನ್ನ ಎತ್ತಿಲ್ಲ? ಆ ತರದ ಕಲಾವಿದರು ಎಷ್ಟೋ ಜನ ಇದ್ದಾರೆ. ಕಾಲೆಳೆಯೋರಿಗೆ ನಾನು ಒಂದೇ ಮಾತು ಹೇಳೋದು, ಕಾಲ ಯಾರನ್ನು ಬಿಡಲ್ಲ. ಇವತ್ತು ರಿಷಬ್ನ ನೀವು ದೊಡ್ಡ ಮಟ್ಟದಲ್ಲಿ ಕಾಲೆಳಿತಾ ಇರ್ಬೋದು, ನಿಮ್ಮನ್ ಕಾಲೆಳೆಯಕ್ಕೆ ಇನ್ನೊಬ್ಬ ಹುಟ್ಕೊಂಡಿರ್ತಾನೆ, ಸೃಷ್ಟಿ ಆಗ್ಬಿಡ್ತಾನೆ, ಇಮ್ಮಿಡಿಯೇಟ್ ಆಗಿ ಆಗ್ತಾನೆ, ಯಾರು ಆಗಿಲ್ಲ ಅಂದ್ರೆ ಸ್ವಂತ ಮಗ ಆಗ್ತಾನೆ. ಯಾಕೆ ರಿಷಬ್ ವಿರುದ್ಧ ಬರ್ತೀರಿ ನೀವು? ನೋಡ್ರಿ, rishabh shetty ಅವರು ನಮ್ಮೂರ್ನವರು. ಈ ನಾಡಿಗೆ ಏನಾದ್ರೂ ಕಂಟಕ ಬಂದ್ರೆ ಬಿಡಲ್ಲ, ಇನ್ನು ನನ್ನ ಊರಿನವ್ರು ಬಂದು ಬಿಡ್ತೀವ ನಾವು? ನೀವಲ್ಲ, ನಿಮ್ ತರದವ್ರು 100 ಜನನ ಹತ್ರ ನಿಮ್ದಕ್ಕಿಂತ ಜಾಸ್ತಿ ಮಾತಾಡ್ಸಬಲ್ಲೆ ನಾನು. ನನ್ನ ದೈವಾರಾಧಕರಲ್ಲಿ ನಾನು ಕೇಳ್ತೇನೆ, ನನ್ನ ಕರಾವಳಿಯ ದೈವಾರಾಧಕರಲ್ಲಿ ಕೇಳ್ತೇನೆ, ಏನಾದ್ರೂ ಅಕಸ್ಮಾತ್ ಅದರಲ್ಲಿ ದೈವಾರಾಧನೆಯಲ್ಲಿ ತಪ್ಪು ನಡೆದಿದ್ರು ಕೂಡ ನೀವು ಮುಂದೆ ನಿಂತು ಮುಕ್ತೇಶ್ವರರಾಗಿ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಬೇಕು. ಹೀಗಾಗಿದೆ ಒಂದು ಇಲ್ಲಿ ಅಕಸ್ಮಾತ್ ತಪ್ಪು ನಡೆದಿದ್ದೇ ಹೋದಾದ್ರೂ 100ರಲ್ಲಿ ಒಂದು 10% ಅಂದ್ಕೊಳ್ಳೋಣ. ನಡೆದಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ, ಅಥವಾ ನಡೆದಿದೆ ಅಂತ ನಂಗೂ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಮಾತಾಡಬಾರ್ದು. 10% ಆಗಿದ್ದೆ ಹೋದರೆ 90% ಒಳ್ಳೇದಾಗಿದೆ. ದೈವದ ಬಗ್ಗೆ, ದೈವದ ಕೀರ್ತಿ ಬಗ್ಗೆ, ದೈವ ಈ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ಇಡೀ ವಿಶ್ವದಲ್ಲಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ, ಯಾಕೆ ನಿಮ್ಮಲ್ಲಾಗಲ್ವಾ? ಆ ನಂಬಿಕೆ ಮತ್ತು ಶಕ್ತಿಯೇ ದೈವ ದೇವರು. ಅದನ್ನ ನಾವು ಪ್ರೀತಿಸಿದ್ರೆ ನಮ್ಮನ್ನು ಪ್ರೀತಿಸುತ್ತೆ, ಅದನ್ನ ನಾವು ಪೂಜಿಸಿದ್ರೆ ಅದು ನಮ್ಮನ್ನ ಕಾಪಾಡುತ್ತೆ ಅನ್ನುವ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ. ಹಾಗಂತ ಒಂದು ಸಿನಿಮಾನ ರೇ ಇಡೀ, ನಾನು ಹೇಳೋದಂದ್ರೆ ಇಡೀ ಕರ್ನಾಟಕ ಇದನ್ನ ಹೊತ್ತು ಮೆರೆಸ್ಬೇಕು. ಕೆಲವನು ಮಾಡ್ಕೆಟ್ನಂತೆ, ಕೆಲವನು ಆಡ್ಕೆಟ್ನಂತೆ. ನೀವು ಮಾಡಿಲ್ಲ ಅಂದ್ರೂ ಆಡಿ ಕೆಡ್ತಾ ಇದ್ರ ಅಂತ ಅನಿಸ್ತಾ ಇದೆ. ನಾನು ನಿಮಗೆ ದೈವಾರಾಧಕರಲ್ಲಿ ಹೇಳೋದೊಂದೇ, ಅವ್ರೇನೇ ಮಾಡ್ಲಿ, ಅವರು ಕೂಡ ದೈವದ ಒಂದು ಇದನ್ನ ಕೇಳ್ಕೊಂಡು ನುಡಿ ಕೇಳ್ಕೊಂಡೇ ಮಾಡಿದ್ದಾರೆ. ಹಾಗೆ ನೀವು ಕೂಡ ದೈವ ನುಡಿ ಕೇಳಿದಿರಿ. ಅದರಲ್ಲಿ ಗೊಂದಲ ಬಂದಿದ್ದೆ ಹೋದಾದ್ರೆ ಅಪಮಾನ ಆಗೋದು ನಮ್ಮ ದೈವಕ್ಕೆ. ಏನ್ರಿ ಅದೊಂದು ದೈವ ಅಲ್ಲ ಹಂಗಂತೂ, ಇದೊಂದು ಹಿಂಗಂತು ಅಂತೇಳಿ ನಮ್ಮ ದೈವ ಬೇರೆಯವರ ಬಾಯಿಗೆ ಸಿಗ್ತದೆ. ಅದಕ್ಕೆ ಅವಕಾಶ ಮಾಡಬೇಡಿ. ನಿಮ್ಮಲ್ಲೇ ಗುತ್ತಿನ ಮನೆಯವರಿದ್ದಾರೆ, ಹಿರಿಯರಿದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಇದ್ದಿದ್ದೆ ಹೋದಾದ್ರೆ ಅವ್ರನ್ನ ಕರೆಸಿ, ಈ ಸಮಸ್ಯೆ ಸರಿಯಲ್ಲ, ಇದನ್ನ ಸರಿಪಡಿಸಿ, ಇಲ್ಲಿ ದೈವಕ್ಕೆ ಅಪಮಾನವಾಗಿದೆ ಅಥವಾ ದೈವಾಚರಣೆಗೆ ಅಪಮಾನವಾಗಿದೆ ಅಂತ ಹೇಳ್ಬಿಟ್ಟು ಕರೆಸಿ ಕೂತು ಸರಿ ಮಾಡ್ಬೇಕೆ ವಿನಃ, ಅವ್ರು 1 ರೂಪಾಯಿದು ಹಾಳು ಮಾಡಿರ್ತಾರೆ, ನೀವು 50 ರೂಪಾಯಿದು ಹಾಳು ಮಾಡ್ಬಿಡ್ತೀರಿ. ಹೆಂಗೋ ಟಿವಿಲಿ ಹೆಂಗೋ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಾಳು ಮಾಡುವಂಥದ್ದಿದೆ. ಅದೆಲ್ಲ ಯಾವುದು ಆಗ್ಬಾರ್ದು. ಒಂದು ಸಿನಿಮಾ ಮಾಡ್ಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ನನ್ನೂರ ಪ್ರತಿಭೆ, ಆ ಒಂದು ಪ್ರತಿಭೆಯನ್ನ ಇಡೀ ವಿಶ್ವಕ್ಕೆ ಸಾರುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಹೂವಾಗದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅದರ ದಾರವಾಗಿ ಆದ್ರೂ ನಾವು ಇರೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾವುದೇ ಕಾರಣಕ್ಕೂ ಯಾವುದೇ ವಿಷಯದಲ್ಲಿ ಆಗ್ಲಿ ಕಾಂತಾರವನ್ನ ದೂರ್ಲಿಕ್ಕೆ ಹೋಗ್ಬೇಡಿ. ಕಾಂತಾರ ಸಿನಿಮಾ ಅದನ್ನ ಸಿನಿಮಾವಾಗಿ ನೋಡಿ, ಸಿನಿಮಾವನ್ನಾಗಿ ನೋಡಿ. ಇವತ್ತು ಎಲ್ಲರದು ಬಂದಿದೆ, ಮಹಾನ್ ಮಹಾನ್ ಹೋರಾಟಗಾರರದ್ದು ಬಂದಿದೆ, ನಾಡ ರಕ್ಷಕರದ್ದು ಬಂದಿದೆ ಸಿನಿಮಾಗಳು, ಅದನ್ನೆಲ್ಲ ನೋಡ್ತೀರಿ. ಆದ್ರೆ ಇದು ಒಂದ್ರ ಬಗ್ಗೆ ನಿಮ್ಗೆ ಯಾಕೆ ಇಷ್ಟೊಂದು ಇದು? ಒಂದೇ ವ್ಯಕ್ತಿ ನೂರಾರು ಜನ ಒಂದೇ ಸಲ ಬಡ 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 ಹೊಡೆದು ಉಡ್ಸೋದು ನೋಡಿದಿರಿ. ಒಬ್ಬ ಪೊಲೀಸ್ ಅಧಿಕಾರಿ ಅವನ ಅವಹೇಳನಕಾರಿಯಾಗಿ ಮಾಡೋದು ನೋಡಿದಿರಿ. ಅವ 24 ಗಂಟೆ ನಿಮ್ ರಕ್ಷಣೆಗಿರುವ ದೇವರು ಪೊಲೀಸ್ ವ್ಯಕ್ತಿ, ಪೊಲೀಸ್, ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ.
24 ಗಂಟೆ ನಿಮ್ಮ ರಕ್ಷಣೆಗಾಗಿರುವಂತ, ನಿಮ್ಮ ರಕ್ಷಣೆಗಾಗಿರುವಂತ ಆ ದೇವರನ್ನ ನಾವು ಕೀಳಾಗಿ ಇದು ತೋರಿಸ್ತೀವಿ. ಅವನ ಸಿನಿಮಾ ತರ ನೋಡಿ. ಯಾವುದೇ ಕಾರಣಕ್ಕೂ ಕರಾವಳಿಗರಲ್ಲಿ ನಾನು ಒಂದೇ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ, ನೀವು ಇದನ್ನ ಈ ರೀತಿಯಾಗಿ ಎತ್ತಾಡಿಸಿ ಇದನ್ನ ಸಮಸ್ಯೆ ಮಾಡ್ಕೊಂಡಿದ್ದೆ ಹೋದರೆ ಕರಾವಳಿಯಲ್ಲಿ ಒಗ್ಗಟ್ಟಿನ ಕೊರತೆ ಬರ್ತದೆ. ಇವತ್ತು ಕರಾವಳಿ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಒಂದು ಒಳ್ಳೆ ತಾಕತ್ತು, ಅದೊಂದು ಅವ್ರದ್ದೊಂದು ಶಕ್ತಿ ಅಂತ ಇದೆ. ಆ ಶಕ್ತಿ ಹಾಳಾಗಬಾರ್ದು, ನಾವೆಲ್ಲರೂ ಒಂದಾಗಿರ್ಬೇಕು. ಕಾಂತಾರ ಸಿನಿಮಾ ಚೆನ್ನಾಗಿದೆ, ಅದನ್ನ ನೋಡೋಣ. ಅದು ಯಾಕಂದ್ರೆ ಅದ್ಭುತವಾದ ಕಲೆಗಾರ ನಮ್ಮ rishabh shetty ಅವರು ಇದ್ ಮಾಡ್ತಾರೆ, ಚೆನ್ನಾಗಿ ಮಾಡಿರ್ತಾರೆ. ಅದರಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ದಯವಿಟ್ಟು ಹಿರಿಯರೆಲ್ಲ ಕೂತ್ಕೊಂಡು, ನಿಮ್ಮಷ್ಟು ದೊಡ್ಡ, ನಿಮ್ಮನ್ನೆಲ್ಲ ಭೇಟಿಯಾಗೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ, ಸಾಮಾನ್ಯಲ್ಲಿ ಸಾಮಾನ್ಯ. ದಯವಿಟ್ಟು ತಾವು ಈ ಒಂದು ಸಿನಿಮಾದ ಬಗ್ಗೆ ಅಪಪ್ರಚಾರ ನಡೆಸ್ದೇನೆ, ಅದೇನಾದ್ರು ಸಮಸ್ಯೆ ಇದ್ರೆ ಕೂತ್ಕೊಂಡು ಬಗೆಹರಿಸಿ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ಕಾಂತಾರ ತಂಟೆಗೆ ಹೋಗ್ಬೇಡಿ. ಅದು ಮತ್ತೆ ಬೇರೆಯವರು ಅಷ್ಟೇ, ಒಂದು ತಪ್ಪು ಮಾಡಿದಾರಂತ ತಿದ್ದಿ ಹೇಳುವ ಬರದಲ್ಲಿ ಎರಡು ತಪ್ಪು ನೀವೇನಾದ್ರೂ ಮಾಡಿದ್ದೆ ಹೋದಾದ್ರೆ ಆ ಪಾಪ ನಿಮ್ಮನ್ನು ಕೂಡ ಬಿಡಲ್ಲ. ಅವಾಗ ದೈವ ನಿಂದನೆಯಲ್ಲಿ ನೀವು ಕೂಡ ಇದ್ರಂತ. ಮತ್ತೆ ಈ ಆಕರ್ಷಣೆ ಆಯ್ತು, ಇದಾಯ್ತು ಅಂತ ಅದಾಯ್ತು ಅಂತ ಹೇಳ್ಬಿಟ್ಟು ಥಿಯೇಟ್ರಲ್ಲಿ ಕೂಗೋರು, ಇನ್ನೊಂದು ರೋಡಲ್ಲ ವೇಷ ಹಾಕೊಂಡು ಹೋಗೋರು ಯಾರು ಕಂಡ್ರೆ ಹಿಡಿದು ಎರಡು ಬಿಟ್ಟು ಸ್ಟೇಷನ್ ತಗೊಂಡೋಗ್ಕೊಡಿ, ಆಯ್ತಾ? Thank you. Preethi.